ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿಆರ್, ಹನುಮದುರ್ಗ ಆರಾಧಕರು. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ನೋಡಿ, ಹಲವಾರು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ಒಂದು ವ್ಯವಹಾರ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಇನ್ನೇನು ಎಂಡಿಂಗಲ್ಲಿ ಆಗ್ಬೇಕು, ಒಂದು ಸೈಟ್ ತಗೋತಾ ಇದ್ದೀನಿ, ಎಂಡಿಂಗಲ್ಲಿ ಆಗ್ಬೇಕು, ಲಾಸ್ಟ್ ಇವನ್ನೆಲ್ಲ ಕಟ್ ಆಫ್ ಆಗುತ್ತೆ, ಅಥವಾ ನನ್ನ ಮಗಳು ಮದುವೆ ಮಾಡ್ಬೇಕು ಅನ್ಕೋತಿದ್ದೀನಿ, ಆಗ್ತಾ ಇಲ್ಲ, ಬಿಸ್ನೆಸ್ ಅಲ್ಲಿ ಡೆವಲಪ್ ಆಗ್ತೀನಿ, ಮತ್ತೆ ಯಾಕೋ ಶಾರ್ಟ್ ಔಟ್ ಆಗ್ಬಿಡ್ತೀನಿ, ಅಥವಾ ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಕಾಣ್ತಾ ಇಲ್ಲ, ಕ್ರೂರ ದೃಷ್ಟಿ, ಶತ್ರುಗಳ ಕಾಟ, ಅಥವಾ ಹಲವಾರು ರೀತಿಯಾದ ವಾಸ್ತು ಸಮಸ್ಯೆ, ಗೃಹ ಸಮಸ್ಯೆ ಇರಬಹುದು, ಸಾಲಬಾಧೆ, ಅಥವಾ ವಾಹನ ಖರೀದಿ ಮಾಡಬೇಕು ಅನ್ಕೊಂತ ಇದ್ದೀನಿ, ಆಗ್ತಾ ಇಲ್ಲ, ಲಾಸ್ಟ್ ಆಫ್ ಟೈಮಲ್ಲಿ ನನಗೆ ಹಣ ಒದಗಲ್ಲ, ನಾಳೆ ತಗೋಬೇಕು ಅಂದ್ರೆ ಏನೋ ಒಂದು ಖರ್ಚು ಬರುತ್ತೆ, ಅಥವಾ ಇವತ್ತೊಂದು ಅಮೌಂಟ್ ಬಂತು ಅದನ್ನ ಇಟ್ಕೋಬೇಕು ಅನ್ಕೊಂಡಿರ್ತೀನಿ, ಬಂದಿದ್ದ ಅಮೌಂಟಿಗೆ ತಕ್ಕನಾಗೆ ಸಮಸ್ಯೆನೂ ಬರುತ್ತೆ, ಆ ಡಿಸ್ಪ್ಯೂಟ್ ಆಗ್ಬಿಡುತ್ತೆ, ಖರ್ಚಾಗ್ಬಿಡುತ್ತೆ, ಅಥವಾ ಏನೋ ಸಮಸ್ಯೆ ನಂದು ನನಗೆ ಗೊತ್ತಾಗ್ತಾ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ, ನನ್ನ ಸಮಸ್ಯೆ ನನಗೆ ಅರ್ಥ ಆಗ್ತಾನೆ ಇಲ್ಲ, ಎಲ್ಲ ಸಮಸ್ಯೆಗಳ ಗಂಟಲ್ಲಿ ನಾನು ಕಟಾಕೊಂಡ್ಬಿಟ್ಟಿದ್ದೀನಿ ಅನ್ನೋರ್ಗೆ ಈ ತಂತ್ರ ಸರ್ವಕಾರ್ಯ ಸಿದ್ಧಿಗಾಗಿ ಹನುಮನ ಆರಾಧನೆ ಹೇಗ್ ಮಾಡ್ಬೋದು ಅನ್ನೋದಾದ್ರೆ, ನೋಡಿ ಸ್ನೇಹಿತರೆ, ಹನುಮಂತ ಅನ್ನೋಂತನು ಕಲಿಯುಗಕ್ಕೆ ಬ್ರಹ್ಮ, ಕಲಿಯುಗಕ್ಕೆ ಅವನೇ ಬ್ರಹ್ಮ. ಚಿರಂಜೀವಿಯಾಗಿ ಈಗಲೂ ಸಹ ಕಲಿಯುಗದಲ್ಲಿ ಮನುಷ್ಯರನ್ನ, ಮಾನವತ್ವವನ್ನ ಕಾಯ್ತಿದ್ದಾನೆ ಅಂತಂದ್ರೆ ಭಕ್ತರ ಭಕ್ತಿಯಿಂದಲೇ ಸರ್ವಕಾರ್ಯ ಸಿದ್ಧಿಯನ್ನು ಕೊಡ್ತಾನೆ ಹನುಮಂತ. ಹಾಗಾದ್ರೆ ಹೇಗ್ ಮಾಡಬೇಕು ಈ ಹನುಮಂತನ ವ್ರತವನ್ನ ಅನ್ನುವಂಥದ್ದಾದ್ರೆ, ವ್ರತ ಅಲ್ಲ, ಸಿಂಪಲ್ ಒಂದು ರೆಮಿಡಿ. ನಿಮಗೆ ಸಾಮಾನ್ಯವಾಗಿ ಗೊತ್ತು, ವಿಳೆದೆಲೆ ಕೊಡ್ತಾರೆ, ಅದನ್ನ ಕೊಡ್ತಾರೆ, ಕುಂಕುಮಾರ್ಚನೆ ಮಾಡಿಸ್ತಾರೆ. ಇವೆಲ್ಲದರ ಜೊತೆಗೆ ಪ್ರತಿ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ, ಅಥವಾ ಮಂಗಳವಾರ ಹನುಮಂತನ ದೇವಸ್ಥಾನ ಸಂಧ್ಯಾಕಾಲದ ಪೂಜೆಗೆ ಹೋಗಿ, ಬೆಳಗಿನ ಪೂಜೆಗೆ ಹೋಗ್ಬಿಡಿ, ಸಂಜೆ ಪೂಜೆಗೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ. ಹೋಗುವಂತವ್ರು ಕೇಸರಿ ಅಥವಾ ಕೆಂಪು ವಸ್ತ್ರವನ್ನು ಧರಿಸಿ ಹೋಗಿ. ಹೋಗುವಂತಹ ಸಮಯದಲ್ಲಿ ತಮ್ಮ ಕೈಲೇ ಒಂದು ವ್ರತವನ್ನು ಆಚರಣೆ ಮಾಡ್ಕೊಳ್ಳಿ. ಒಂದು ವಸ್ತು ತಗೊಂಡು ಹೋಗೋದು, ಅಥವಾ ವಿಳೆದೆಲೆ ಹಾರ, ತುಳಸಿ ಹಾರ, ಕೇಸರಿ ಬಾತು ಸಜ್ಜಿಗೆ ಅಂತ ತಗೊಂಡೋಗಿ ದಾನ ಮಾಡುವಂಥದ್ದು, ಕಡಲೆಕಾಯಿ ತಗೊಂಡೋಗಿ ದಾನ ಮಾಡುವಂಥದ್ದು, ಹೋದಾಗೆಲ್ಲ ಎಳುಬತ್ತಿ ಹಚ್ಚುವಂಥದ್ದು, ಅಥವಾ ತುಪ್ಪದ ಬತ್ತಿ ಹಚ್ಚುವಂಥದ್ದು. ಇವಿಷ್ಟರಲ್ಲಿ ನಮಗೆ ಯಾವುದು ಬೇಕು ಒಂದನ್ನ ನಿಯಮವಾಗಿ ಮಾಡ್ಕೊಳ್ಳಿ. ಪ್ರತಿ ಸಾರಿ ಹೋದಾಗಲೂ ಅದನ್ನು ಮಾಡಿ ಬನ್ನಿ. ಈಗ ಸಾಮಾನ್ಯವಾಗಿ ತುಪ್ಪದ ದೀಪ ತಗೊಳ್ಳಿ. ತುಪ್ಪದ ದೀಪ ತಗೊಂಡು ಪ್ರತಿ ಶನಿವಾರ ಅಥವಾ ಮಂಗಳವಾರ ಹೋಗಿ ತುಪ್ಪದ ದೀಪ ಹಚ್ಚಿ, ತಾವು ಏನು ಕೊಡ್ಬೇಕು ಅನ್ಕೊಂಡಿರ್ತಾರೋ, ತುಳಸಿ ಪತ್ರೆನೋ ವಿಳ್ಯದೆಲೆ ಹಾರನೋ, ಜನರಿಗೆ ಅನ್ನ ಹಂಚೋದು, ಅದನ್ನು ಹೋಗಿ ಮಾಡಿ ಬನ್ನಿ. ಜೊತೆಗೆ ಹೋದಾಗ ದೇವಸ್ಥಾನದಲ್ಲಿ ರಾಮನಾಮ ಜಪವನ್ನ ಮಾಡಿ.
ಹನುಮ ಜಪ ಮಾಡಬೇಡ್ರಿ, ರಾಮನಾಮ ಜಪವನ್ನ ಮಾಡುವಂಥದ್ದು, ಹನುಮಾನ್ ಚಾಲೀಸವನ್ನ ಕೂತಿ ಕೇಳುವಂಥದ್ದು ಅಥವಾ ಹೇಳುವಂಥದ್ದನ್ನ ಮಾಡಿ. ಇದು ರೆಮಿಡಿ ಆದ್ರೆ ಕರಾರುವಕ್ಕಾದಂತಹ ಒಂದು ವ್ರತ ಅನ್ನುವಂಥದ್ದಾದ್ರೆ ಪ್ರತಿ ಮಂಗಳವಾರ ಶನಿವಾರ ದಿನ ಮಿಸ್ಸಿಲ್ದಾಗ ಯಾರನ್ನ ಸಮಸ್ಯೆಗೆ ಸಂಬಂಧವೇ ಇಲ್ಲ, ಸಮಸ್ಯೆಗೆ ಅರ್ಥನೇ ಇಲ್ಲ ಅನ್ನುವಂಥದ್ದು ಇದ್ದೀರೋ ಅವರು ಪ್ರತಿ ಶನಿವಾರ ಮಂಗಳವಾರ ದಿನ ಹನುಮಂತ ದೇವಸ್ಥಾನಕ್ಕೆ ಹೋಗಿ ಮಂಗಳವಾರ ದಿನ ತುಪ್ಪದ ದೀಪವನ್ನ ಹಚ್ಚಿ ವಿಳ್ಯದೆಲೆಯ ಹಾರವನ್ನ ಸ್ವಾಮಿಗೆ ಕೊಡುವಂತವರಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನಂತ ನೋಡಪ್ಪ, ನನ್ನ ಸಮಸ್ಯೆಗೆ ದಿಕ್ಕೇ ಇಲ್ದಂಗಾಗಿದೆ, ನನ್ನ ಸಮಸ್ಯೆಯನ್ನ ಹೂವಿನ ಹಾಗೆ ಮೇಲೆತ್ಕೊಂಡು ಬಾ ಅಂತೇಳಿ ಏನ್ ಕೊಡ್ಬೇಕು? ವಿಳ್ಯದೆಲೆ ಹಾರವನ್ನ ಕೊಟ್ಟಿ ತುಪ್ಪದ ಬತ್ತಿಯನ್ನು ಹಚ್ಚಿ, ತುಪ್ಪದ ಬತ್ತಿ ಅಥವಾ ತುಪ್ಪದ ದೀಪನ ಹಚ್ಚಿರ್ತಲ್ಲ, ಆ ನೇರವಾಗಿ ತುಪ್ಪದ ದೀಪದ ನೇರವಾಗಿ ಸ್ವಾಮಿಯನ್ನು ನೋಡಿ ತಮ್ಮ ಮನಸ್ಸಿನ ಆಸೆಯನ್ನ ಪಡ್ಕೊಂಡ್ರೆ ಖಂಡಿತ ನಿಮ್ಮ ಇಷ್ಟಾರ್ಥ ಕಾರ್ಯಸಿದ್ಧಿಯಾಗುತ್ತೆ. ಅದೇ ರೀತಿಯಾಗಿ ಶನಿವಾರ ದಿನ ಸಮಸ್ಯೆಗಳಿಗೆ ಮಿಗಿದೇ ಇಲ್ಲ ಅನ್ನುವಂಥವ್ರು, ಗ್ರಹಕಾಟ ಇರುವಂಥವ್ರು, ಶನಿಯ ಬಾಧೆಯನ್ನು ನರಳ್ತಾ ಇರುವಂಥವ್ರು, ರಾಹುಕೇತುಗಳ ಬಾಧೆಯನ್ನು ನರಳ್ತಾ ಇರುವಂಥವ್ರು ಶನಿವಾರ ದಿನ ಸಂಧ್ಯಾ ಪೂಜೆಗೆ ಹೋಗಿ ಎಳುಬತ್ತಿ ತಗೊಳ್ಳಿ. 9 ಎಳುಬತ್ತಿಯನ್ನ ತಮ್ಮ ತಲೆಯ ಸುತ್ತ 9 ಸುತ್ತನ್ನ ಹೇಳಿ ನವಗ್ರಹ ಮಂತ್ರ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧಾಯ ಶನಿ ಭೃಚ್ಚ ರಾಹುವೇ ಕೇತುವೇ ನಮಃ. ಈ ಮಂತ್ರ ಅದು ಹೇಳಕ್ಕಾಗಿಲ್ಲ, ನಂಗೆ ಈ ಮಂತ್ರ ಗೊತ್ತಿಲ್ಲ ಅಂತಂದ್ರೆ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಮಂಗಳಾಯ ನಮಃ, ಬುಧಾಯ ನಮಃ, ಬೃಹಸ್ಪತಿಯೇ ನಮಃ ಅಥವಾ ಗುರುವೇ ನಮಃ, ಶುಕ್ರಾಯ ನಮಃ, ಶನಿಷ್ಠರಾಯ ನಮಃ, ರಾಹುಕೇತುವೇ ನಮಃ. ಈ ರೀತಿಯಾಗಿ ಮಂತ್ರವನ್ನ ಹೇಳ್ತಾ ತಲೆ ಸುತ್ತ 9 ಸುತ್ತು ಆಂಟಿ ಕ್ಲಾಕ್ ವೇ ಸುತ್ತಬೇಕು ನೋಡಿ. ಹೀಗೆ ಆಂಟಿ ಕ್ಲಾಕ್ ವೇ ಸುತ್ತಿ ಆ ಬತ್ತಿಯನ್ನ ಹಚ್ಚಿ ಎಳ್ಳೆಣ್ಣೆಯನ್ನ ಸ್ವಾಮಿಗೆ ಹಚ್ಚಲಿಕ್ಕೆ ಕೊಡುವಂತವರಾಗಿ ತುಳಸಿ ಪತ್ರೆ ಜೊತೆ ಮಲ್ಲಿಗೆ ಹೂವನ್ನ ಸ್ವಾಮಿಗೆ ಕೊಡಿ. ನೆನ್ಪಿಟ್ಕೊಳ್ಳಿ, ತುಳಸಿ ಪತ್ರೆಯ ಜೊತೆ ಮಲ್ಲಿಗೆ ಹೂವನ್ನ ಸ್ವಾಮಿಗೆ ಕೊಟ್ಟು ನೀವು ಪ್ರಾರ್ಥನೆ ಮಾಡಿದ್ದೆ ಅದ್ರಲ್ಲಿ ನಿಮ್ಮ ಗ್ರಹಕಾಟಗಳು 100% ನೋಡಿ, ಚಿಟಿಕಿ ಒಡೆಯಲ್ಲಿ ನಿಮ್ಮ ಗ್ರಹಕಾಟಗಳು ನಿವಾರಣೆ ಆಗುತ್ತೆ. ಒಂದು ಕತೆ ಇದೆ ಸಿಂಪಲ್ ಆಗಿ. ಹನುಮಂತ ಶನಿ ಯಾರಿಗೂ ಬಿಡ್ಲಿಲ್ಲ, ಸ್ವತಃ ವರ ಕೊಟ್ಟಂತ ಶಿವನಿಗೂ ಬಿಡ್ಲಿಲ್ಲ. ಶನಿಯ ಕಾಟದಿಂದ ಪರಮಾತ್ಮನಾದ ಶಿವ ಗಾರ್ಗವ ಅಂದ್ರೆ ಕತ್ತೆಯ ಒಳಗೆ ಸೇರ್ಬೇಕಾಯ್ತು. ತಪ್ಪಿಸ್ಕೊಳ್ಳಿಕ್ಕೆ ಕತ್ತೆ ಸೇರಿದ. ಆಗ ಶಿವ ಶನಿ ಹೇಳ್ತಾನೆ, ಇದೇ ನನ್ನ ದಶೆಯಿಂದ ನೀನು ಕತ್ತೆ ಸೇರಂಗಾಯ್ತು, ನೀಚ ಪ್ರಾಣಿಯಾದ ಕತ್ತೆ ಒಳಗೆ ಸೇರುವಂತ ಯೋಗ ನಿನಗೆ ಬಂದಿದೆ ಅಂತ. ಹನುಮಂತನ್ ಕೇಳ್ತಾನೆ, ನನಗೆ ನಿನ್ ತಲೆ ಮೇಲೆ ಸ್ಥಳ ಬೇಕು ಅಂತ. ಹೆಗಲ ಮೇಲೆ ಹತ್ರ ಹಾಬಾರ, ಇನ್ ತಲೆ ಮೇಲೆ ಹತ್ರ ಕೇಳ್ಬೇಕಲ್ಲ ನೀವು. ಸೊ ಆಗ ಹನುಮಂತ ಜಾಗ ಕೊಡ್ತಾನೆ. ಜಾಗ ಕೊಟ್ಟು ಹೋಗ್ಬೇಕಾದ್ರೆ ಒಂದು ಬೆಟ್ಟ ತಲೆ ಮೇಲೆ ಇಟ್ಕೊಂಡು ಆ ಬೆಟ್ಟದ ಹೊರೆ ತಡಿಲಿಕ್ಕಾಗದೆ ಶನಿದೇವರು ಪ್ರಾರ್ಥನೆ ಮಾಡಿದಾಗ ತನ್ನ ಬಾಲದಿಂದ ಶನಿದೇವರನ್ನ ಹಿಡ್ಕೊಳ್ತಾನೆ. ಆ ಬಾಲದಲ್ಲಿ ಸುತ್ತಾನಲ್ಲ, ಸುತ್ತಿ ಹಿಡ್ಕೊಂಡಿದ್ಕೆ ಅದಕ್ಕೆ ಕಪಿಮುಷ್ಟಿ ಅಂತ ಹೆಸರು ಬಂದಿದೆ. ಕಪಿಮುಷ್ಟಿ ಅಂತಂದ್ರೆ ಹನುಮಂತ ಶನಿಯನ್ನ ಬಾಲದಿಂದ ಸುಟ್ಟಿ ಹಿಡಿದಂಥದ್ದೇ ಕಪಿಮುಷ್ಟಿ. ಹಾಗೆ ಹಿಡಿದಾಗ ಹನುಮಂತನ ಪ್ರಾರ್ಥನೆ ಮಾಡಿದಾಗ ಶನಿಗೆ ಒಂದು ವರ ಕೊಡ್ತಾನೆ ಹನುಮಂತ, ಒಂದು ಪಂಥ ಇಬ್ಬರದ ಒಂದು ವಾಗ್ವಾದಾನ ಆಗುತ್ತೆ. ಅಂದ್ರೆ ಯಾರು ನನ್ನ ಆರಾಧನೆಯನ್ನ ಮಾಡ್ತಾರೋ, ಅವರಿಗೆ ನಿನ್ನ ಕಾಟ ಕೊಡಬೇಡ ಅಂತ ಹೇಳ್ತಾನೆ. ಶನಿಯ ದಶೆಯಿಂದ ತಪ್ಪಿದಂತ ಏಕೈಕ ಚಿರಂಜೀವಿ ಅಂತಂದ್ರೆ ಹನುಮಂತ ಮಾತ್ರ. ಹಾಗಾಗಿ ಹನುಮಂತನ ಆರಾಧನೆ ಮಾಡೋದ್ರಿಂದ, ಈ ಒಂದು ತಂತ್ರಸಾರವನ್ನ, ಈ ಒಂದು ವ್ರತ ನಿಯಮನ ಬಳಸೋದ್ರಿಂದ ಖಂಡಿತ ಅಭಿವೃದ್ಧಿ ಆಗುತ್ತೆ. ನಮಸ್ಕಾರ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.